Sidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಉಗ್ರ ಫ್ಯಾಕ್ಟರಿಗಳನ್ನ ಧ್ವಂಸ ಮಾಡಿ ಪಾಕಿಸ್ತಾನ ಭಾರತಕ್ಕೆ ಒಂದಕ್ಕೆ ಅಲ್ಲ, ಅಮೇರಿಕದಲ್ಲಿ ಟ್ರೇಡ್ ಸೆಂಟರ್ನ ಹೊಡೆದಿದ್ರು ಈ ಉಗ್ರರು. ಉಗ್ರರು ಯಾರಿಗಿದ್ರು ಉಗ್ರರು, ಅದರ ಸರ್ವನಾಶ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಮೋದಿಜಿಯವರು. ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಮುಸಲ್ಮಾನ್ ಬಾಂಧವರು ಕೆಲವರು ಗೊತ್ತಿದ್ದು ಮಾಡ್ತಾರೋ ಗೊತ್ತಿದ್ದು ಮಾಡೋದಿಲ್ಲ ಗೊತ್ತಿಲ್ಲ, ಅವ್ರಿಗೆ ಯಾರಿಗಾದ್ರೂ ಪ್ರಚೋದನೆ ಮಾಡ್ತಕ್ಕಂಥ, ಅವ್ರಿಗೆ ಯಾರಿಗಾದ್ರೂ ಬೆಂಬಲ ಕೊಡ್ತಕ್ಕಂಥವ್ರನ್ನ ಕಾನೂನು ಮಾಧ್ಯಮವಾಗಿ ನಾವು ನೋಡಬೇಕು, ಇನ್ನೊಂದ್ಸರಿ ಆಗ್ದಂಗೆ ತಡಿಬೇಕು. ಇಲ್ಲಿರ್ತಕ್ಕಂಥ ಭಾರತ ಎಲ್ಲರೂ ಇರಬೇಕು, ಮುಸಲ್ಮಾನರು ಇರಬೇಕು, ಹಿಂದೂಗಳು ಇರಬೇಕು. ಭಾರತ ಬೆಳೀತಾ ಇದೆ ಪ್ರಪಂಚದಲ್ಲಿ. ಇವತ್ತು 4ನೇ ಸ್ಥಾನ 5ನೇ ಸ್ಥಾನ ಮೋದಿಜಿಯವರು ತಂದಿದ್ದಾರೆ. ಸಾಕಷ್ಟು ಈಗ ನಮ್ಮ ಟೆಕ್ನಾಲಜಿಯಲ್ಲಿ ಮುಂದುವರೆದಿದ್ದೀವಿ. ಅಮೇರಿಕ ನಮ್ಮನ್ನು ಎತ್ತು ನೋಡ್ತಾ ಇದೆ, ಚೈನಾ ಎತ್ತು ನೋಡ್ತಾ ಇದೆ. ನಾವು ಈ ಒಂದು ಮುಂದುವರಿತ ನಡೀತಕ್ಕಂಥ ಫಲವತ್ತಾದ ನಮ್ಮ ಭಾರತನ ಉಳಿಸ್ಬೇಕಂತ ಹೇಳಿದ್ರೆ ಒಗ್ಗಟ್ಟಾಗಿ ಮುಸಲ್ಮಾನರು ಕೂಡ ಒಗ್ಗಟ್ಟಾಗಬೇಕು. ಇಲ್ಲಿ ಯಾರು ಅವರಿಗೆ ಪ್ರಚೋದನೆ ಕೊಡ್ತಾರೆ ಅಂಥವ್ರನ್ನ ಮಟ್ಟ ಹಾಕಬೇಕು, ಬುದ್ಧಿ ಕಲಿಸ್ಬೇಕು, ಹೊರಗೆ ಹಾಕಬೇಕು, ಅವ್ರನ್ನೂ ಕೂಡ ಉಗ್ರರು ಅಂತ ತೀರ್ಮಾನ ಮಾಡಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು. ಈ ಕೆಲಸ ಮಾಡ್ತಕ್ಕಂಥ ಕಾರ್ಯ ಆಗಬೇಕು. ಮುಂದಿನ ದಿನಗಳಲ್ಲಿ ಗಟ್ಟಿಯಾಗಿ ಎಲ್ಲರೂ ಒಂದಾಗಿ ಈ ಒಂದು ರಾಮೋತ್ಸವ, ನಮ್ಮ ಶ್ರೀರಾಮ ಹೇಳಿರ್ತಕ್ಕಂಥದ್ದು ಏನು, ರಾಮರಾಜ್ಯ ಆಗಬೇಕು ಅಂತ ಎಲ್ಲರೂ ನಾವು ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಜನ ಸುಖವಾಗಿ ಬದುಕಬೇಕು ಅಂತಕ್ಕಂಥದ್ದು. ಮನುಷ್ಯ ಹುಟ್ಟಿದ ಮೇಲೆ ಬಾಲ್ಯ ಆಯಿತು, ಯೌವನ ಆಯಿತು, ಸಂಸಾರ ಆಯಿತು, ಮುದ್ದಾದ ಓದ. ಆದರೆ ದೇಶ ಇದಕ್ಕೆಲ್ಲ ಉಳಿಬೇಕು ಅಂತ ಹೇಳಿದ್ರೆ ಫಲವತ್ತತೆ ಇರ್ತಕ್ಕಂಥ ಕಾಪಾಡಬೇಕು, ನೇಚರ್ನ ಕಾಪಾಡಬೇಕು, ದೇಶನ ಕಾಪಾಡಬೇಕು. ಈ ನಿಟ್ಟಿನಲ್ಲಿ ಎಲ್ಲ ಶಿಡ್ಲಘಟ್ಟದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ದೊಡ್ಡ ಮಟ್ಟಕ್ಕೆ ನಾವು ಇರ್ತಕ್ಕಂಥ ಎಲ್ಲ ಜನ ಬೆಂಬಲ ತಗೊಂಡು ಶ್ರೀರಾಮೋತ್ಸವ ದೊಡ್ಡ ಮಟ್ಟಕ್ಕೆ ಮುಂದಿನ ವರ್ಷ ಕೂಡ ಮಾಡೋಣ ಅಂದ್ಕೊಂಡಿದ್ದೀವಿ. ಇದರಿಂದ ಹೇಗೆಲ್ಲ ಬಂದಿದ್ದಾರೆ, ಶ್ರೀರಾಮೋತ್ಸವ ಏನು ಮಾಡಿದ್ದೀವಿ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಿ ಕೊಡಲಿ, ಎಲ್ಲ ಎಲ್ಲ ಸುಭಿಕ್ಷವಾಗಿ ಇರಲಿ ಅಂತೇಳಿ ಈ ಮುಖಾಂತರ ನಾನು ಬೇಡ್ಕೊಳ್ತೀನಿ. ನಮಸ್ಕಾರ.
Thank you, thank you.